ಈ ಒಂದು ವಿನೂತನ ರೀತಿಯ ಪೂಜೆ ಮತ್ತು ಸಮಾರಂಭದಲ್ಲಿ ಭಾಗಿಯಾಗಿ ವೇದಿಕೆ ಮೇಲೆ ಆಸೀನರಾಗಿರುವಂಥ ಎಲ್ಲ ಗಣ್ಯರೇ ಹಾಗೂ ನಮ್ಮ ಸುರೇಶ್ ಗೌಡರ ಎಲ್ಲ ಅಭಿಮಾನಿ ಬಳಗವೇ, ಈ ಒಂದು ಜನ್ಮದಿನೋತ್ಸವ ಕಾರ್ಯಕ್ರಮಕ್ಕೆ ನನ್ನನ್ನು ಅತಿಥಿಯಾಗಿ ಕರೆದಾಗ ನಾನು ಯಾವ ರೀತಿ ಅಂತ ಕೇಳಿದೆ. ಸರ್, ಬಂದು ನೋಡಿ ಗೊತ್ತಾಗ್ತದೆ, ಸ್ವಲ್ಪ ಡಿಫರೆಂಟ್ ಆಗಿದೆ ಅಂತ. ಸಾಮಾನ್ಯವಾಗಿ ಈ ಲೀಡರ್ಗಳವರ ಬರ್ತಡೇ ಅದರ ಒಂದು ಧೂಮ್ಧಾಮ್ ರೀತಿ ಬೇರೆ ಬೇರೆ ಆಗಿರ್ತದೆ. ಆದರೆ ಇಲ್ಲಿ ಬಹಳ ಒಂದು ಹೃದಯ ಸ್ಪರ್ಶಿಯಾಗಿ ಕಂಡು ಬಂದಿದ್ರೆ ಅವರ ಒಂದು ದೈವಾಭಿಮಾನ, ಪೂಜೆ ಎಲ್ಲ ಮಾಡಿಕೊಂಡು ಆಮೇಲೆ ಇಲ್ಲಿ ಒಂದು ಸಾಮಾಜಿಕ ಕಾರ್ಯಕ್ರಮದ ಭಾಗವಾಗಿ ತಮ್ಮ ಒಂದು ಜನ್ಮದಿನವನ್ನು ಆಚರಣೆ ಮಾಡ್ತಾ ಇರೋದು. ಯಾಕೆಂದ್ರೆ ನಾವು ವೈಯಕ್ತಿಕವಾಗಿ ನಾವು ಏನ್ ಸಾಧಿಸ್ತೇವೆ, ಏನ್ ಗಳಿಸ್ತೇವೆ ಅನ್ನೋದ್ರ ಜೊತೆಗೆ ಸಮಾಜಕ್ಕೆ ನಾವು ಏನನ್ನ ಕೊಡ್ತೇವೆ, ಸಮಾಜಕ್ಕೆ ಯಾವ ರೀತಿ ಸೇವೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಯಾಕಂದ್ರೆ ಎಲ್ರಿಗೂ ಸೇವೆ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದು ಅಧಿಕಾರ ದೃಷ್ಟಿಯಿಂದ ಆಗ್ಬೋದು, ಹಣಕಾಸಿನ ದೃಷ್ಟಿಯಿಂದ ಆಗ್ಬೋದು, ಅಥವಾ ಸವಲತ್ತಿನ ದೃಷ್ಟಿಯಿಂದ ಆಗ್ಬೋದು. ಈ ಮನುಷ್ಯನಿಗೆ ಅಂಥವು ಬಂದಾಗ ನನ್ನ ಜೊತೆಗೆ ಇರುವಂಥವರು ಕೂಡ ಅದೇ ರೀತಿಯ ಸುಧಾರಿತವಾದ ಉತ್ತಮವಾದ ಜೀವನ ಮಟ್ಟವನ್ನು ಹೊಂದಬೇಕೆನ್ನುವಂಥ ಅಪೇಕ್ಷೆ ನಾನು ನೋಡಿದಾಗೆ ಬಹಳ ಬಹಳ ವಿರಳವಾಗಿ ಕಂಡು ಬರ್ತದೆ. ಅಂತ ವಿರಳ ವ್ಯಕ್ತಿಯಲ್ಲಿ ಈ ಗೌಡರು ಒಬ್ರು. ಸೊ ಈ ಸಂದರ್ಭದಲ್ಲಿ ಗೌಡರಿಗೆ ನಾನು ನನ್ನ ವತಿಯಿಂದ ಜನ್ಮದಿನದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತೇನೆ.
ಸಹೋದರ ಸುರೇಶ್ ಗೌಡ್ರವರ ಜನ್ಮದಿನ. ನಂದು ಸುರೇಶ್ ಗೌಡ್ರವ್ರದ್ದು ಸುಮಾರು 2-3 ವರ್ಷದ ಸ್ನೇಹ. ಅವಾಗ ಇವಾಗ ನಿನ್ನೆ ಒಂದು 3-4 ದಿನದಿಂದ ಫೋನ್ ಮಾಡಿ, ಅಣ್ಣ ನಂದು ಜನವರಿ 22ಕ್ಕೆ ನಂದು ಹುಡ್ದಬ್ಬ, ನಾನು ತಮ್ಮನ್ನ ಆಶಿಸ್ತಾ ಇದ್ದೀನಿ ಬರ್ಲಿಕ್ಕೆ ಅಂದ. ಸೊ ಅವರು ರಾಜಕೀಯದ ಒಂದು ದಾರಿ ಹಿಡಿದಿದ್ದಾರೆ. ಸೊ ನಾನು ಹೇಳಿದೆ, ಖಂಡಿತವಾಗ್ಲೂ ನಿನಗೆ ಇದರಿಂದ ಈ ಜನ್ಮದಿನದ ಒಂದು ದಿನದಿಂದನೇ ಶುರುವಾಗ್ಲಪ್ಪ, ಒಳ್ಳೆ ದಿನ, ಡೆಫಿನೆಟ್ ಆಗಿ ನಾನು ಬರ್ತೀನಿ ಅಂತ ಹೇಳಿದೆ. ಅವಾಗ ನಮ್ಮ ಸಾಹೇಬ್ರ ಹತ್ರ ನಾನು ಮಾತಾಡ್ತಿದ್ದೆ, ಜಿನೇಂದ್ರ ಗಣಗೌರಿ ಸಾಹೇಬರು, ನಾನು ಅವರು ಒಟ್ಟಿಗೆ ಪೊಲೀಸ್ ಇಲಾಖೆಯಲ್ಲಿ ಇದ್ವಿ. ನಾನು ಕೇಂದ್ರೀಯ ಗುಪ್ತದಳದಲ್ಲಿದ್ದೆ, ಅವರು ಅವಾಗ ಸ್ಟೇಟ್ CIDಲಿದ್ದರು. ಅಲ್ಲಿಂದ ನಮ್ಮ ಒಂದು ಸ್ನೇಹ ಇತ್ತು. ನಾನು ಸಾಹೇಬ್ರಿಗೆ ಹೇಳಿದೆ, ಸರ್ ಈ ಥರ ಸಹೋದರ ಕರೀತಾ ಇದ್ದಾರೆ, ಬರ್ಬೇಕಾಗತ್ತೆ ಅದು. ಇಲ್ಲಪ್ಪ ನಾಳೆ ನನಗೆ ಮೀಟಿಂಗ್, ಅವತ್ತು ದಿವಸ ಮೀಟಿಂಗ್ ಫಿಕ್ಸ್ ಆಗಿದೆ ಅಂದ್ರೆ, ಇಲ್ಲ ನೀವು ಬರಲೇಬೇಕು, ಅವ್ರು ನಿಮ್ಮ ಬಗ್ಗೆ ಎಲ್ಲ ಮಾತಾಡಿದ್ದೀನಿ ತುಂಬ. ಸೊ ಹಾಗಾಗಿ ಒಪ್ಕೊಂಡ್ರು. ಇವತ್ತು ಸರ್ ನಾನು ತುಂಬಾ ಧನ್ಯವಾದಗಳು ತಾವು ಬಂದಿರೋದಕ್ಕೆ.
ನನ್ನ ಸಹೋದರನ ಮುಖದಲ್ಲಿ ತುಂಬಾ ಖುಷಿ ಆಯ್ತು ಸಾಹೇಬರು ನೋಡಿ ಬಂದಿದ್ದಾರೆ ಅಂತ. ಆಮೇಲೆ ಇವತ್ತೊಂದು ದಿನದಲ್ಲಿ ಇನ್ನೊಂದು ಹೇಳ್ಬೇಕು ಅಂದ್ರೆ, ನಾಳೆ 24ನೇ ತಾರೀಕು ವಿಜಯವಾಡಲ್ಲಿ ನಮ್ಮ ಸುರೇಶ್ ಬ್ರದರ್ ಇನ್ನ ಒಂದು ಒಳ್ಳೆ ಪದವಿಗೆ ಹೋಗ್ತಾ ಇದ್ದಾರೆ. ಅದನ್ನ ಇಲ್ಲೇ ಅನೌನ್ಸ್ ಮಾಡ್ಬಿಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ನಿಮ್ಮ ಮನೆಯಾದ ನಾನು ಬೆಂಗಳೂರು ನಾಗೇಶ್. ಇವತ್ತು ಸುರೇಶ್ ಅವರ ಹುಟ್ಟಿದಬ್ಬ. ಅವರಿಗೆ ಆಶೀರ್ವಾದಗಳು. 100 ವರ್ಷ ಚೆನ್ನಾಗಿ ಬಾಳಿ, ಚೆನ್ನಾಗಿರಿ, ಆನಂದವಾಗಿರಿ, ನಗ್ನಗ್ತಾ ಇರಿ, ಎಲ್ರಿಗೂ ನಗಿಸ್ತಾ ಇರಿ. ಮನುಷ್ಯನ ಜೀವನ ಅಂತಂದ್ರೆ ಒಂದು ಪುಸ್ತಕ ಇದ್ದ ಹಾಗೆ. ಒಂದು ಪುಸ್ತಕ ಮೊದಲನೇ ಪುಟ ಬಂದು ಹುಟ್ಟು, ಕೊನೆ ಪುಟ ಬಂದು ಸಾವು. ಈ ಮಧ್ಯದಲ್ಲಿ ಬ್ಲ್ಯಾಂಕ್ ಇರುತ್ತೆ. ಅದರಲ್ಲಿ ನಾವು ನಮ್ಮ ಚರಿತ್ರೆಯನ್ನು ಬರೀಬೇಕು. ಅದನ್ನ ನೋಡಿದವರು ಅರೆ ಈ ರೀತಿ ಬಾಳಿದ್ರ ನಾವು ಈ ರೀತಿ ಬಾಳ್ಬೇಕು ಅಂತ ಅನ್ಕೋಬೇಕು, ಆ ರೀತಿ ನಡ್ಕೋಬೇಕು. ದೈವ ಭಕ್ತಿ ಇರಬೇಕು, ಗುರು ಹಿರಿಯರ ಭಕ್ತಿ ಇರಬೇಕು, ತಂದೆ ತಾಯಿಗಳನ್ನ ಪ್ರೀತಿಸ್ಬೇಕು, ಬಂಧು ಬಳಗನ್ನ ಪ್ರೀತಿಸ್ಬೇಕು. ಯಾವತ್ತೂ ಅಹಂಕಾರ ಪಡಬಾರ್ದು. ಅಂತೆ ಸುರೇಶ್ ಗೌಡ್ರೆ, once again happiest, happiest, longest life. God bless you, God bless you, God bless you.
ಎಲ್ಲರಿಗೂ ನಮಸ್ಕಾರ. ವೇದಿಕೆಯ ಸಮಾರಂಭದಲ್ಲಿ ನಾನು ಇವ್ರ ಜೊತೆ ಕೂತ್ಕೊಳ್ಳೋಕೆ ನನಗೆ ಬಹಳ ಖುಷಿ ಆಗ್ತಾ ಇದೆ. ದೇವರಿಗೆ ನಾನು ತುಂಬಾ thanks ಹೇಳ್ತಾ ಇದ್ದೀನಿ. ಯಾಕಂದ್ರೆ ದೊಡ್ಡ ದೊಡ್ಡ ಲೆಜೆಂಡ್ಸ್, ದೊಡ್ಡ ದೊಡ್ಡ ದಿಗ್ಗಜರ ಜೊತೆ ನನಗೆ ಇವತ್ತು ಸ್ಥಾನ ಸಿಕ್ಕಿದೆ, ಸೀಟ್ ಹಂಚ್ಕೊಂಡು ಟೇಬಲ್ ಸೀಟ್ ಹಂಚ್ಕೊಂಡಿದ್ದೀನಿ ಅಂದ್ರೆ ಖುಷಿ ಆಗ್ತಾ ಇದೆ. ಇದಕ್ಕೆಲ್ಲ ಕಾರಣ ನಮ್ಮ ಸುರೇಶ್ ಗೌಡರು. ಇವತ್ತು ಸಾಹೇಬ್ರು ಹೇಳಿದ್ರು ಅವ್ರಿಗೆ ಎಂಥ ಒಂದು ವರ್ಲ್ಡ್ ಲೆವೆಲ್ ಸ್ಥಾನ ಸಿಕ್ಕಿದೆ ಅಂತ. ನಿಜವಾಗ್ಲೂ ಇವತ್ತು ಬಹಳ ಒಳ್ಳೆ ದಿನ. ಯಾಕಂದ್ರೆ ಒಳ್ಳೆ ಸುದ್ದಿ ಕೇಳಿದೆ. ಯಾಕಂದ್ರೆ ಈ ಸುದ್ದಿ ಕೇಳೋದಕ್ಕೆ ದಾರಿ ಮಾಡೋದೇ ಸುರೇಶ್ ಗೌಡರು. ಅವ್ರು ಹೇಳ್ತಾರೆ, ನನಗಿಂತ ಚಿಕ್ಕವರು ನನ್ನ ತಮ್ಮಂದ್ರು ಸರ್, ನನಗಿಂತ ದೊಡ್ಡವರು ನನ್ನ ಅಣ್ಣಂದ್ರು ಸರ್, ಎಲ್ಲರಿಗೂ ನಾನು ಅಷ್ಟೇ ಪ್ರೀತಿಯಿಂದ ನೋಡ್ಕೋತೀನಿ. ಕಷ್ಟ ಬಂದಾಗಷ್ಟೇ ನಾನು ಜ್ಞಾಪಿಸ್ಕೊಳ್ಳಿ, ಸುಖ ಬಂದಾಗ ನಾನು ಮರ್ತು ಬಿಡಿ ಅಂತಾರೆ. ಅಂತ ಒಂದು ದೊಡ್ಡ ಗುಣ ಸುರೇಶ್ ಗೌಡರು. ಹಾಗಾಗಿ ಅಂತ ಒಬ್ಬ ಚಿಕ್ಕ ವಯಸ್ಸಲ್ಲೇ ಬಹಳ ಎತ್ತರದ ಸಾಧನೆ ಮಾಡಿದ್ದಾರೆ. ಅವ್ರ ಬಗ್ಗೆ 2 ಸೆಕೆಂಡು 2 ನಿಮಿಷ ಹೇಳಕ್ಕಾಗಲ್ಲ. ಒಂದೇ ಒಂದು ಮಾತು ಹೇಳ್ಬೋದು, ಅವ್ರ ದೇವರು 100 ವರ್ಷ ಆಯುರ ಆರೋಗ್ಯ ಕೊಟ್ಟು ರಾಜಕಾರಣಕ್ಕೆ ಬರ್ಲಿ, ಜನಪ್ರಿಯತೆ ಸಿಗ್ಲಿ, ಜನಗಳ ಸೇವೆ ಅವ್ರು ಮಾಡ್ಲಿ ಅಂತ ಈ ಸಮಯದಲ್ಲಿ ಕೇಳ್ಕೊತೀನಿ.
ನನ್ನ ಮಗನಾದ HR Suresh ಅವರಿಗೆ ನನಗೆ ಒಂಥರ ಹೇಳ್ಬಾರ್ದು. ನಾವು ನಮ್ಗೆ ಇಬ್ಬರು ಗಂಡು ಮಕ್ಕಳಿದ್ದಾರೆ, ಇಬ್ಬರು ನಮಗೆ ದೇವರು ಸಮಾನಾಗ ನಮ್ಮನ್ನು ನೋಡ್ಕೊತಾ ಇದ್ದಾರೆ. ನಮ್ಮ ನಾಗೇಶ್ ಸರ್ ಹೇಳಿದ್ರಲ್ಲ, ಹಿರಿಯ ಗುರು ಹಿರಿಯರ್ಗ ಚೆನ್ನಾಗಿ ನೋಡ್ಕೋಬೇಕಂತ, ಅದಕ್ಕಿಂತ ಹೆಚ್ಚಾಗಿ ನಮ್ಮನ್ನ ಇಬ್ಬರು ಮಕ್ಕಳು ಚೆನ್ನಾಗಿ ನೋಡ್ಕೊತಾ ಇದ್ದಾರೆ. ನನಗೆ ಸಂತೋಷದ ವಿಷಯ ಅಂದರೆ ಅವನು ಇನ್ನೂ ಮುಂದೆ ಇದೇ ಥರನೇ ಬೆಳೀತಾ ಸಾರ್ವಜನಿಕರ ಸೇವೆ ಮಾಡಿಕೊಂಡು ಆರಾಮಾಗಿ ಸಾರ್ವಜನಿಕ ಸೇರಿಕೆ ಬಡಬಗ್ಗರಿಗೆ ಏನೋ ಸಹಾಯ ಮಾಡಬೇಕಾದ್ರೆ ಇರೋರು ಬಿಟ್ಟು ಇಲ್ಲಿದ್ದವ್ರಿಗೆ ದಾನ ಮಾಡಿದ್ರೆ ಅವ್ರು ನೆನೆಸ್ಕೊಂತಾರೆ.
ಸರ್, ಬೆಂಗಳೂರೆಲ್ಲ ಸುಮಾರು ನಮ್ಮ ಕರ್ನಾಟಕದಲ್ಲಿ ಸುಮಾರು ಮೆಸೇಜ್ಗಳು ಮಾಡಿದ್ದಾರೆ. ಆಮೇಲೆ ಎಲ್ಲ ಸ್ನೇಹಿತರು, ನಾನು ಇಡೀ ಕರ್ನಾಟಕ ನನ್ನ ಸ್ನೇಹಿತರಿದ್ದಾರೆ, ಅವರೆಲ್ಲ ನಂಗೆ ಸಪೋರ್ಟ್ ಮಾಡಿದ್ದಾರೆ. ಇವಾಗ ಬೆಳಗಾಮವ್ರು ಬಂದಿದ್ದರು ಇವತ್ತು, ಆಮೇಲೆ ನಮ್ಮ ಆಂಧ್ರದವ್ರು ಬಂದಿದ್ದಾರೆ, ಸುಮಾರು ಜನ ಬಂದು ಎಲ್ಲ ಕಡೆಯೂ ಬಂದಿದ್ದಾರೆ. ನಂಗೆ ಶುಭ ಕೊಟ್ಟು ನಂಗೆ ಖುಷಿ ಆಗ್ತದೆ. ಒಳ್ಳೆ ಸ್ನೇಹಿತರು ಇಟ್ಕೊಂಡಿದ್ದೀನಿ, ಒಳ್ಳೆ ಅಣ್ಣ ತಮ್ಮಂದು ಅಕ್ಕ ತಂಗಿ ನನ್ನ ಜೊತೇಲಿದ್ದಾರೆ, ನನ್ನ ಊರು ಗ್ರಾಮಸ್ಥರು ಸಪೋರ್ಟ್ ಆಗಿದ್ದಾರೆ 100%. ನಮ್ಮ ಅಣ್ಣವ್ರು ಹೇಳ್ದಂಗೆ, ನಮ್ಮ ಗಂಗಣ್ಣವ್ರು ಹೇಳ್ದಂಗೆ ಮಕ್ಕಳಿಗೆಲ್ಲ ಡೆಸ್ಕು, ಸ್ಟಡಿ ಟೇಬಲ್ಲು, ಆಮೇಲೆ ಕಂಬಳಿಗಳು ಕೊಡ್ತಾಯಿದ್ದೀನಿ, ಜಾಮಿಟ್ರಿ ಬಾಕ್ಸ್ ಅವೆಲ್ಲ ಕೊಡ್ತಾಯಿದ್ದೀನಿ. ಇದು ನಮ್ಮ ತಂದೆ ನಮ್ಮ ಸ್ಟಾರ್ಟ್ ಮಾಡೋಣ ಅಂದರೆ ಹೇಳ್ಬೇಕಂದ್ರೆ ನಮ್ಮ ಅಜ್ಜಿ ತಾತ ನಮ್ಮ ಆಶೀರ್ವಾದ ಅವರು, ಅವರಿಂದ ನಾವು ಕಂಟಿನ್ಯೂ ಮಾಡ್ಕೊಂಬರ್ತಾಯಿದ್ದೀರಿ. ಅವರ ಆಶೀರ್ವಾದನ ಇವತ್ತು ನಾವೆಲ್ಲ ಉಳಿಸ್ಕೊಂಡಿದ್ದು. ನಮ್ಮ ತಂದೆ ತಾಯಿನೂ ಅಷ್ಟೇ. ಅದನ್ನು ವರ್ಷ ವರ್ಷವೂ ಮಾಡ್ತಾನೆ. ಯಾವಾಗ ಯಾವಾಗ ಏನೋ ಮಾಡ್ತೀರಿ, ಇಂಥ ನಾವೆಲ್ಲ ಎಷ್ಟೋ ಖರ್ಚು ಮಾಡಿಬಿಡ್ತೀರಿ, ಎಷ್ಟೋ ಕೋಟಿಗಳು ಗಾಡಿಗಳು ಅವು ಇವು ತಗೊಂಡ್ರೆ, ಇಂಥ ಮಕ್ಳಿಗೊಂದು ಡೆಸ್ಕ್ ಅವೆಲ್ಲ ಮಾಡೋದು ತುಂಬ ಪುಣ್ಯ ಸರ್. ಸರ್, ಜನಸೇವೆ ನಾನು ಹಂಗೆ ಬಿಸ್ನೆಸ್ ಮ್ಯಾನ್ ಆಗಿ ಹಂಗೆ ಜನಸೇವೆ ಮಾಡ್ತೀನಿ. ನಂಗೆ ರಾಜಕೀಯ ಇಷ್ಟ ಇಲ್ಲ, ನಾನು ಬಿಸ್ನೆಸ್ ಮ್ಯಾನ್ ಆಗಿರ್ತೀನಿ. ರಾಜಕೀಯ ಮಾಡೋ ನನ್ನ ಜೊತೇಲಿರ್ತಾರೆ, ಅವರೆಲ್ಲ ಮಾಡಲಿ, ಅವ್ರಿಗೆಲ್ಲ ಸಪೋರ್ಟ್ ಆಗಿರ್ತೀನಿ. ನನಗೆ ನನ್ನ ಫಸ್ಟ್ ಬಿಸ್ನೆಸ್ ಅಷ್ಟೇ.